ಬೇಸಿಗೆಗಾಲ ಸ್ಟಾರ್ಟ್ ಆಯ್ತು ಅಂತ ಹೇಳಿದರೆ ನಮಗೇನಾದರೂ ಜ್ಯೂಸ್ ಕುಡಿಯುವ ಅನಿಸ್ತದಲ್ವ, ಅದರಲ್ಲೂ ಮನೆಯಲ್ಲಿಯೇ ಮಾಡ್ಕೊಳ್ಳುವಂಥ ಒಂದು ಜ್ಯೂಸು ತುಂಬ ಒಳ್ಳೆಯದು ಹೆಲ್ತಿಗೆ, ಅಂಗಡಿಯಿಂದ ತೊಗೊಳ್ಳೋದಕ್ಕಿಂತ. ನಾನಿಲ್ಲಿ ಹೆಸರು ಕಾಳು ತೊಗೊಂಡಿದ್ದೇನೆ. ಹೆಸರು ಕಾಳು ಅಂದರೆ ಈಗ ನೀವು ಎಳ್ಳು ಜ್ಯೂಸ್ ಮಾಡಿ ಕುಡಿಬೋದು, ಹೆಸರು ಕಾಳು ಜ್ಯೂಸ್ ಮಾಡಿ ಕುಡಿಬೋದು. ನಾನಿಲ್ಲಿ ಹೆಸರು ಕಾಳು ಜ್ಯೂಸು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇದನ್ನು ಮಾತ್ರ ನಾನಿಲ್ಲಿ ಪೌಡರ್ ಮಾಡಿ ಇಟ್ಟು ಮತ್ತೆ ನಾವು ಹೇಗೆ ಅದನ್ನು ಮಾಡಿ ಕುಡಿಬೋದು ಅಂತೇಳಿ ಅಂತ ಹೇಳಿದರೆ, ಈಗ ಮಕ್ಕಳಿಗೆಲ್ಲ ಈಗ ಮ ಒಂದು ವೇಳೆ ನಾವು ಮನೇಲಿ ಇಲ್ಲ ಅಂತ ಹೇಳಿದ್ರು ಸಹ ಅದನ್ನು ಪೌಡರೆಲ್ಲ ರೆಡಿ ಮಾಡಿ ಇಟ್ಟರೆ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಕುಡಿಬೋದು ಮಕ್ಕಳಿಗೆ. ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಂತೇಳಿ ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೇನೆ. ಅರ್ಧ ಕೆ ಜಿ ಪ್ಯಾಕೆಟ್ ಅದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೇನೆ. ಇದರಲ್ಲಿ ಸ್ವಲ್ಪ ಧೂಳೆಲ್ಲ ಇರ್ತದೆ. ನೀವು ಇದನ್ನು ಕ್ಲೀನಾಗಿ ಒಂದು ಎರಡು ಮೂರು ಸಲ ನೀರಲ್ಲಿ ತೊಳೆದು ಸಹ ನೀವು ಬಿಸಿಲಲ್ಲಿ ಒಣಗಿಸಿ ಮತ್ತೆ ಪೌಡರ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊಳ್ಬೇಕು. ಒರೆಸಿ ನಂತರ ಸಹ ಯೂಸ್ ಮಾಡ್ಬೋದು. ನೋಡಿ, ಧೂಳು ಸಹ ಉಂಟಲ್ಲ ಇದರಲ್ಲಿ, ನೋಡಿದ್ರಲ್ಲ. ನಾನಿಲ್ಲಿ ಒಂದು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಳ್ತೇನೆ. ಒರೆಸ್ಕೊಂಡು ಮತ್ತೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಕಡಾಯಿ ಸಹ ಇಟ್ಕೊಂಡಿದ್ದೇನೆ. ಕಡಾಯಿ ಬಿಸಿ ಆದಮೇಲೆ ಅದರಲ್ಲಿ ಹಾಕ್ಕೊಳ್ತೇನೆ. ತುಂಬ ಸಿಂಪಲ್ ಮಾಡ್ಕೊಳ್ಳಿಕ್ಕೆ ಸಹ. ಮತ್ತು ಈ ವೆದರಿಗೆ ಅಂದರೆ ಈ ಸೆಕೆಗೆ ಈ ಅಂಗಡಿಯಿಂದ ಕೋಲ್ಡೆಲ್ಲ ಕುಡಿಯೋ ಬದಲಿಗೆ ನಾವು ಮನೆಯಲ್ಲೇ ಈ ಥರ ಜ್ಯೂಸೆಲ್ಲ ಮಾಡಿ ಆರಾಮಲ್ಲಿ ಕುಡಿಬೋದು. ಎಂಥ ಸೈಡ್ ಎಫೆಕ್ಟ್ ಸಹ ಇಲ್ಲಲ್ಲ, ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಖಂಡಿತ ಇದನ್ನು ಮನೆಯಲ್ಲಿ ಮಾಡಿಟ್ಟು ಎಲ್ರಿಗೂ ಸಹ ಯೂಸ್ ಆಗುವಂಥದ್ದು ಒಂದಿದು. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಂದರೆ ಇದು ಲೋ ಫ್ಲೇಮಲ್ಲಿಯೇ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೇನೆ, ಅಂದರೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನಾವು ಚಟ್ನಿಗೆ ಹೆಸರು ಕಾಳು ಚಟ್ನಿ ಅದೆಲ್ಲ ಮಾಡ್ಕೊಳ್ತೇವಲ್ವ, ನಾನಿಲ್ಲಿ ನೋಡಿ ನೋಡ್ತಾ ಇದ್ದೇನೆ, ಅಂದರೆ ಬಿಸಿ ಆಗಿದೆಯಾ ಇಲ್ಲ ಅಂತೇಳಿ. ಸ್ವಲ್ಪ ಲೈಟಾಗಿ ಬಿಸಿ ಆಗಿದೆ, ಇನ್ನೂ ಸಹ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ತೇನೆ ನಾನು. ಆ ಚಟ್ನಿಗೆ ನಾವು ಮಾಡುವಷ್ಟು ಕಲ್ಲರ್ ಅಂದರೆ ಸ್ವಲ್ಪ ಕೆಂಪಾಗ್ತದೆ, ಅಷ್ಟು ಮಾಡೋದು ಬೇಡ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗ್ತದೆ. ನಾನು ಹಸಿ ವಾಸನೆ ಹೋಗಬೇಕಂತೇಳಿ, ಅಂದರೆ ನಾವೀಗ ಫ್ರೆಶ್ಶಾಗಿ ಮಾಡಿ ಕುಡಿಯೋದಿದ್ದರೆ ಸ್ವಲ್ಪ ಈ ರೋಸ್ಟ್ ಮಾಡಿ ನಾವು ಮಾಡಿ ಕುಡಿತೇವೆ. ಹಾಗೆಯೇ ಹಸಿಯಾಗಿ ಸಹ ನಾವು ಮಾಡಿ ಕುಡಿಬೋದು, ಈ ಥರ ಹುರಿಬೇಕಂತ ಏನಿಲ್ಲ, ಹಸಿಯಾಗಿ ಸಹ ನಾವು ಮಾಡಿ ಕುಡಿಬೋದು. ಇದೀಗ ಆಗ್ತಾ ಬಂತು, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ಲ, ಹಾಗೆ ಸ್ವಲ್ಪ ಪರಿಮಳ ಸಹ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಲೋ ಫ್ಲೇಮಲ್ಲಿಯೇ ಮಾಡ್ಕೊಳ್ಳಿ, ಮತ್ತು ಕರಟಿ ಹೋಗಬಾರ್ದು. ಕರಟಿ ಹೋದರೆ ಮತ್ತೆ ಕುಡಲಿಕ್ಕೆ ಸಹ ಅಷ್ಟು ಒಳ್ಳೆಯದಾಗೋದಿಲ್ಲ. ಇದನ್ನು ಒಂದು ವಾರ ನೀವು ಯೂಸ್ ಮಾಡ್ಬೋದು, ಹೊರಗಡೆನೇ ಇಟ್ಟು ಪೌಡರು. ಮತ್ತು ಅದೇ ಚಂದ ಮಾಡಿ ನೀವು ಇದು ಮಾಡ್ಕೊಳ್ಬೇಕು, ಹುರಿಬೇಕು. ಅದರಲ್ಲಿ ಹಸಿ ವಾಸನೆ ಮತ್ತು ಸ್ವಲ್ಪ ನೀರಿನ ಅಂಶ ಸಹ ಹೋಗಬೇಕು. ಇದು ಆಗಿದೆ ಈಗ. ಇದಾದ ನಂತರ ನಾನೊಂದು ಪ್ಲೇಟಲ್ಲಿ ಹಾಕಿ ಆರಲಿಕ್ಕೆ ಬಿಡ್ತೇನೆ. ಇದು ಪೌಡರ್ ಸಹ ಮಾಡ್ಕೊಳ್ಳುವಾಗ ಈ ಹೆಸರು ಕಾಳು ಉಂಟಲ್ಲ, ಸರಿಯಾಗಿ ಆರಿರಬೇಕು, ಸ್ವಲ್ಪ ಸಹ ಬಿಸಿ ಇರಬಾರ್ದು. ಬಿಸಿ ಇದ್ದರೆ ಮತ್ತೆ ಪೌಡರ್ ಇಡಲಿಕ್ಕೆ ಆಗೋದಿಲ್ಲ, ಮತ್ತು ಬೇಗ ಹಾಳು ಸಹ ಆಗ್ತದೆ. ಮತ್ತು ಮಿಕ್ಸಿ ಜಾರಲ್ಲಿ ಹಾಕಿದರೆ ಸಹ ಬೇಗ ಹಾಳಾಗ್ಬೋದಲ್ವ ಮಿಕ್ಸಿ ಜಾರು. ಹಾಗಾಗಿ ಇದು ಆರಿದ ನಂತರನೇ ನಾವು ಪೌಡ್ರ್ ಮಾಡ್ಕೊಳ್ಬೇಕು. ಒಂದು ವೇಳೆ ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳೋದಿದ್ದರೆ ಮಿಲ್ಲಿಗೆ ಕೊಡ್ಬೋದು. ನೋಡಿ, ನಾನು ಇದ್ರ ಜೊತೆಲಿ ಏಲಕ್ಕಿ ಸಹ ಹಾಕ್ಕೊಂಡೆ. ಈಗ ಏಲಕ್ಕಿ ಹಾಕಿದರೆ ಇನ್ನೂ ಸಹ ಒಳ್ಳೆಯದಾಗ್ತದಲ್ಲ ಕುಡಿಯುವಾಗ, ಅಂದರೆ ಪರಿಮಳ ಇದಾಗ್ತದೆ. ಅದು ಬಿಸಿ ಉಂಟು, ಆ ಬಿಸಿ ಜೊತೆಯಲ್ಲಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಏಲಕ್ಕಿಯನ್ನು. ನೀವು ಜಾಸ್ತಿ ಮಾಡ್ಕೊಳ್ಳಿದ್ರೆ ಏಲಕ್ಕಿ ಒಂದು ಮೂರು ನಾಲ್ಕು ಆ ಥರ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಾಲು ಕೆ ಜಿಗಿಂತ ಕಮ್ಮಿ ಉಂಟು. ಈಗ ಅದು ಆರಿದೆ. ಆರಿದ ನಂತರ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ನಾನು ಈಗಾಗಲೇ ನಿಮ್ಮ ಜೊತೆಲಿ ತುಂಬ ಜ್ಯೂಸಸ್ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿದ್ದೇನೆ, ಖಂಡಿತ ವಿಡಿಯೋ ನೋಡಿ. ಹಾಗೆಯೇ ನೀವು ಇದನ್ನು ಅಂದರೆ ಕೂಡಲೇ ಕುಡಿಯುವುದಿದ್ದರೆ ಏನಾದರೂ ಆ ಥರ ಮಾಡ್ಕೊಳ್ಳಿದ್ರೆ ಸ್ವಲ್ಪ ತೆಂಗಿನ ತುರಿ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ನೋಡಿ, ಪುಡಿ ಆಗಿತ್ತು. ಈಗ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅಂದರೆ ನೈಸಾಗಿ ಗ್ರೈಂಡ್ ಮಾಡಿದರೆ ನಿಮಗೆ ಇದು ಸೋಸಬೇಕು ಅಂಥದ್ದೆಲ್ಲ ಏನು ಅಗತ್ಯ ಇರೋದಿಲ್ಲ. ನೋಡಿ, ಇದೀಗ ರೆಡಿಯಾಗಿದೆ. ಇನ್ನು ಸ್ವಲ್ಪ ತರ್ತರಿ ಉಂಟು. ನೀವು ಬೇಕಂತೇಳಿದರೆ ಇದನ್ನು ಸೋಸ್ ಅಂದರೆ ಜರಡಿಯೆಲ್ಲ ಹಿಡಿದು ನೀವು ಮತ್ತೆ ಪುಡಿ ಪುಡಿ ಇದ್ದರೆ ಇನ್ನೊಂದು ಸಲ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಇಟ್ಕೊಳ್ಬೋದು. ಈಗ ಇದನ್ನು ಆರಲಿಕ್ಕೆ ಬಿಡ್ತೇನೆ. ಹಿಟ್ಟು ಸಹ ನಾವು ಮಾಡಿದ್ದುಂಟಲ್ಲ, ಅದು ಸಹ ಆರಬೇಕು. ಆರಿದ ನಂತರ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹೊರಗಡೆನೇ ಇಡಿ, ತೊಂದರೆ ಇಲ್ಲ. ನಾನಿಲ್ಲಿ ಹೊರಗಡೆನೇ ಇಟ್ಟಿದ್ದೇನೆ ಒಂದು ವಾರದ. ಇಲ್ಲ ಅಂತೇಳಿದರೆ ಫ್ರಿಜ್ಜಲ್ಲಿ ಸಹ ಇಟ್ಕೊಳ್ಬೋದು. ನೋಡಿ, ಈಗ ಇದು ಆರಿದ ನಂತರ ಒಂದು ಡಬ್ಬಿಲಿ ಹಾಕ್ತೇನೆ. ಇನ್ನೊಂದು ಅಂತ ಹೇಳಿದರೆ, ನೀವು ಇದನ್ನು ಮಾಡ್ಕೊಳ್ಳುವಾಗ ಬೇಕಂತೇಳಿದರೆ ಇನ್ನೂ ಪುನಃ ಈ ಪೌಡರ್ ಇನ್ನೂ ಸಹ ನೈಸ್ ಆಗಬೇಕು ಹೇಳಿದರೆ ಅದು ಕುಡಿಯೋ ಟೈಮಲ್ಲಿ ಒಂದು ಮೂರು ಸ್ಪೂನಷ್ಟು ಮಿಕ್ಸಿ ಜಾರಲ್ಲಿ ಹಾಕಿ, ಮತ್ತು ಬೆಲ್ಲ ಹಾಕಿ, ಸ್ವಲ್ಪ ತೆಂಗಿನ ತುರಿ ಹಾಕಿ, ಪುನಃ ಮಿಕ್ಸಿ ಜಾರಲ್ಲಿ ಹಾಕಿ ನೀವು ನೀರು ಹಾಕಿ ಪೇಸ್ಟ್ ಥರ ಮಾಡಿ ಮತ್ತೆ ಸಹ ಕುಡಿಬೋದು. ಇಲ್ಲಿ ನೋಡಿ, ನಾನೀಗ ಆ ಪೌಡರನ್ನು ಇದಕ್ಕೆ ಹಾಕಿ ನಾನು ಮಿಕ್ಸ್ ಮಾಡ್ತೇನೆ. ಇಲ್ಲಿ ಬೆಲ್ಲದ ಪುಡಿ ತೊಗೊಂಡಿದ್ದೆ ನಾನು. ನೀವು ಬೆಲ್ಲ ಇದ್ದರೆ, ಅಂದರೆ ಉಂಡೆ ಬೆಲ್ಲ ಎಲ್ಲ ಇದ್ದರೆ ಅದನ್ನು ಸ್ವಲ್ಪ ಇದು ತುರಿದು ಎಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಬೆಲ್ಲದ ಪುಡಿಯೇ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಎರಡೂವರೆ ಮೂರು ಸ್ಪೂನಷ್ಟು ಹೆಸರು ಕಾಳಿದು ಪೌಡರ್ ಆ್ಯಡ್ ಮಾಡಿದೆ. ಹಾಗೆಯೇ ನೀರು ಹಾಕಿದೆ. ಒಂದು ವೇಳೆ ನೀರಲ್ಲಿ ಸರಿ ಇದು ಆ ಮಿಕ್ಸ್ ಆಗೋದಿಲ್ಲ ಹೇಳಿದರೆ, ಅದೇ ನಾನು ಹೇಳಿದೆ ನಿಮಗೆ, ಮಿಕ್ಸಿ ಜಾರಲ್ಲಿಯೇ ಸ್ವಲ್ಪ ಪೌಡರು, ಬೆಲ್ಲದ ತುರಿ, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಮಾಡಿದರೆ ಬೇಗ ರೆಡಿ ಆಗ್ತದೆ. ಇಲ್ಲಿ ಜ್ಯೂಸ್ ಸಹ ರೆಡಿ ಆಯಿತು ನೋಡಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ಒಂದು ಜ್ಯೂಸ್ ಇದು. ಅಂದರೆ ಪೌಡರ್ ರೆಡಿ ಇದ್ದರೆ ಕೂಡಲೇ ನಮಗೆ ಯಾವಾಗ ಬೇಕನ್ಸ್ತದೆ ಆವಾಗ ನಾವು ಕುಡಿಬೋದಲ್ವ. ಖಂಡಿತ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.